ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾನ ತಗೊಂಡಿನಿ. ಇದಂತೂ ಮಸ್ತಾಗಿದೆ, ಯುನಿಕ್ ಆಗಿದೆ ಸ್ನೇಹಿತರೆ. ಇಯರಿಂಗ್ಸ್ ಮಾತ್ರ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ. ಮುಖಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸಕ್ಕತ್ತಾಗಿದೆ ಸ್ನೇಹಿತರೆ. ಮತ್ತೆ ನೋಡಿ, ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಮೇಲ್ಗಡೆ ಫ್ಲವರ್ ಅನ್ನ ಹಾಕಿ ಅದರಲ್ಲಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಆ ಕಡೆ ಈ ಕಡೆ ನೋಡಿ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಫ್ರಂಟ್ ಇಂದ ನೋಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿ ಕಾಣಿಸುತ್ತೆ. ತುಂಬಾ ಯುನಿಕ್ ಆಗಿರುವಂತ ಡಿಸೈನು. ಪರ್ಲ್ ಇದೆ, ಮತ್ತೆ ಪಿಂಕ್ ಸ್ಟೋನ್ ಇದೆ, ವೈಟ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ. ಆಲ್ಮೋಸ್ಟ್ ಭಾರತದ ಬಾವುಟ ತರ ಕಾಣಿಸುತ್ತೆ ಉಲ್ಟಾ. ಸೊ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮತ್ತೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಪ್ಯೂರ್ ಕಾಪರ್ ಜುಮ್ಕಾ ಸ್ನೇಹಿತರೆ. ಹಾಗಾಗಿ ಕಲರ್ ಶೇಡ್ ಆಗೋದು ಮತ್ತೆ ಡ್ಯಾಮೇಜ್ ಆಗೋದು ಆ ತರಹ ಚಾನ್ಸಸ್ಸೇ ಇಲ್ಲ, ಕಪ್ಪಾಗುವಂತ ಚಾನ್ಸಸ್ಸೇ ಇಲ್ಲ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತೆ ಇದು ಹೆಂಗಿರುತ್ತೆ ಅಂತ ನೋಡೋಣ. ಸೊ ಇದ್ರ ಪ್ಯಾಟರ್ನ್ ಹೇಗಿದೆ ಅಂದ್ರೆ ಥ್ರೆಡ್ ಟೈಪ್ ಇದೆ ನೋಡಿ. ಥ್ರೆಡ್ ಅನ್ನ ಓಪನ್ ಮಾಡಿದ್ರೆ ಜಸ್ಟ್ ನೋಡಿ, ಇದನ್ನ ಓಪನ್ ರಿಮೂವ್ ಮಾಡಿ ನೋಡಿ. ಥ್ರೆಡ್ ತೆಗೆದ್ಮೇಲೆ ಈ ತರ ತೆಗೆದು ಮತ್ತೆ ಓಪನ್ ನೋಡಿ ಹೆಂಗಿದೆ ಅಂತ ನೋಡಿ. ಕೀಲಿ ಇದೆ, ಸೊ ಆರಾಮಾಗಿ ತೆಗೆದು ಹಾಕೋಬಹುದು ಕಿವಿಗೆ. ಮತ್ತೆ ನೋಡಿ ಹಿಂಗೆ ಹಾಕಿ ಥ್ರೆಡ್ ಹಾಕಿದ್ರೆ ಮುಗೀತು. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ತುಂಬಾ ಕಡಿಮೆ ಸ್ಟಾಕ್ ಇದೆ ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಸ್ಟಾಕ್ ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಪ್ರತಿ ದಿವಸ ಯೂನಿಕ್ ಆಗಿರುವಂಥ ಇಯರಿಂಗ್ಸು ಜುಮ್ಕಾಗಳಿಗೋಸ್ಕರ Deesa jewellery collection ನಮ್ಮ ಒಂದು ವೆಬ್ಸೈಟ್ ಇದೆ, ಹಾಗೆ ನಮ್ಮ ಫೇಸ್ಬುಕ್ ಇದೆ, ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಫಾಲೋ ಮಾಡಿದ್ರೆ ನಿಮಗೆ ಹೊಸ ಹೊಸ ಅಪ್ಡೇಟ್ಸ್ ಸಿಗ್ತಾ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಇಯರಿಂಗ್ಸ್ ತಗೊಂಡಿನಿ. ಯೂನಿಕ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ಮತ್ತೆ ಹಾಕೊಳ್ಳೋದಕ್ಕೂ ಅಷ್ಟೇ ಬೊಂಬಾಟ ಆಗಿರುತ್ತೆ ನೋಡಿ. ಈ ತರಹ ಹಾಕೊಂಡು ಪ್ರೆಸ್ಸಿಂಗ್ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ಮತ್ತೆ ಇದೆಲ್ಲ ಪ್ಯೂರ್ ಕಾಪರ್ದು ಪಾಲಿಶ್ ನೋಡಿ ಹೆಂಗಿದೆ, ನಿಜವಾಗ್ಲೂ ಚಿನ್ನ ತರಾನೇ ಕಾಣಿಸುತ್ತೆ, ಒಂಚೂರು ವ್ಯತ್ಯಾಸನೇ ಇಲ್ಲ. ಇವೆಲ್ಲ ಯೂನಿಕ್ ಸೆಟ್ಗಳು ನಾನು ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಸ್ಟಾಕ್ ಇರುತ್ತೆ, ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಇದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ಕೆಳಗಡೆ ಬಂದು ಲೀಫ್ ಡಿಸೈನ್ ಇದೆ, ಮತ್ತೆ ಮೇಲ್ಗಡೆ ನೋಡಿ ಸಖತ್ತಾಗಿದೆ ಅಲ್ಲ. ಆ ವರ್ಕ್ಮೆನ್ಶಿಪ್ಗೆ ಕೊಡಬೇಕು. ಈ ಥರ ಶೇಪ್ ತರೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಬಟ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಕಿವಿಗೆ ಹಾಕೊಂಡ್ರೆ ಹೆಂಗ್ ಕಾಣಿಸುತ್ತೆ ಅಂದ್ರೆ ನೋಡಿ, ಜಸ್ಟ್ ಹೀಗೆ ಕಿವಿಗೆ ಹಾಕೋಬೇಕಾದ್ರೆ ಜಸ್ಟ್ ಹಿಂಗೆ ಪುಲ್ ಮಾಡಿಬಿಟ್ಟು ಹಿಂದೆಗಡೆ ಪ್ರೆಸ್ ಮಾಡಿದ್ರೆ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ, ಬೊಂಬಾಟ ಕಾಣಿಸುತ್ತೆ. ಕಿವಿಗೆ ಹೇಳಿ ಮಾಡಿಸಿದ ಥರ ಇರುತ್ತೆ. ಆ, ನೀವು ಏನು ಇಯರಿಂಗ್ಸ್ ಥರನೂ ಯೂಸ್ ಮಾಡ್ಬೋದು, ಇದನ್ನ ಮಾಟಿ ಥರನೂ ಕಾಣಿಸುತ್ತೆ. ಮತ್ತೆ ಒಂಥರ ಸಖತ್ತಾಗಿದೆ, ಯುನಿಕ್ ಆಗಿದೆ ಡಿಸೈನು ನೋಡಿ. ಎರಡೂ ಕಡೆನೂ ಬೊಂಬಾಟ ಕಾಣುತ್ತೆ.
ಸೊ ರೇಟ್ ಕೇಳೋದಾದರೆ ಒಂದು ಜೊತೆಗೆ ಅಂದರೆ ಒಂದು ಪೇರ್ಗೆ just two twenty rupees with all over Karnataka free shipping cash on delivery ಇಲ್ಲ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂಥ ನಕ್ಲೆಸ್ ಅನ್ನ ತಗೊಬಂದಿನಿ ಸಖತ್ತಾಗಿದೆ ಪೆಂಡೆಂಟ್ ಅಂತೂ ನಂಗೆ ತುಂಬಾನೇ ಇಷ್ಟ ಆಯಿತು ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ಸ್ ಅಂತ ಹೇಳ್ಬೋದು ಮತ್ತು ಸ್ಟೋನ್ ನೋಡ್ತಾ ಇದ್ದೀರಲ್ಲ ಗ್ರೀನು ವೈಟು ಪಿಂಕು ಎಲ್ಲ ರೀತಿಯಾದಂಥ ಸ್ಟೋನನ್ನು ಹಾಕಿದ್ದಾರೆ ಮೇಲ್ಗಡೆ ನೋಡಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ ಲಕ್ಷ್ಮಿಗೆ ಆ ಕಡೆ ಈ ಕಡೆ ಸೈಡಲ್ಲಿ ವೈಟ್ ಸ್ಟೋನನ್ನು ಹಾಕಿ ಮೇಲ್ಗಡೆ ಒಂಥರ ಕಿರೀಟ ಥರ ಆ ಒಂದು ಪರ್ಲನ್ನು ಹಾಕಿದ್ದಾರೆ ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ ಸಖತ್ತಾಗಿ ಕಾಣಿಸ್ತಿದೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ ಇಯರಿಂಗ್ಸು ಕೂಡ ಚಾಂದ್ಬಾಲಿ ಟೈಪು ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ ಪುಷಪ್ ಟೈಪ್ ಇದೆ ಬ್ಯಾಕ್ ಸೈಡು ಎಲ್ಲನೂ ಸಂಪೂರ್ಣವಾಗಿ ಸ್ಟೋನ್ ವರ್ಕ್ ಆಗಿದೆ ನೋಡಿ ತುಂಬ ಚೆನ್ನಾಗಿ ವರ್ಕ್ಮೆನ್ಶಿಪ್ ಇದೆ ಮತ್ತು ಇದಕ್ಕೆ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಅದು ಅದ್ಭುತವಾಗಿದೆ ನಮ್ಮಲ್ಲಿ ಸಿಗುವಂಥ ಪಟ್ಟಿ ಚೈನ್ಗಳೆಲ್ಲನೂ ಮ್ಯಾಟ್ ಫಿನಿಶಿಂಗ್ ಇರುತ್ತೆ ಮತ್ತು ಕ್ರೀಮಿಶ್ ಕಲರ್ ಇರುತ್ತೆ ಮ್ಯಾಟ್ ಫಿನಿಶಿಂಗ್ ಅಂದರೆ ಡಲ್ ಪಾಲಿಶ್ ಇರಲ್ಲ ಕ್ರೀಮಿಶ್ ಪಾಲಿಶ್ ಇರುತ್ತೆ ನಿಮಗೆ ಶೈನಿಂಗಲ್ಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಯಾವುದೇ ನಕ್ಲೆಸ್ಗಾದ್ರೂ ಚೈನ್ ಬೇಕಂದರೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಸ್ನೇಹಿತರೆ ಆ, ಮತ್ತು ಇದೆಲ್ಲನೂ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ಮೆಟೀರಿಯಲಲ್ಲಿ ಮಾಡಿರುವಂತಹ ಸೆಟ್ಗಳು ಸೊ ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಷ್ ಮಾಡಿರೋದ್ರಿಂದ ನಿಮಗೆ ಶೇಡ್ ಆಗೋದು ಕಪ್ಪಾಗೋದು ಕಟ್ ಆಗೋದು ಈ ತರಹ ಚಾನ್ಸಸ್ಸೇ ಇಲ್ಲ ಕಲರ್ಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ ರೇಟ್ ಕೇಳೋದಾದರೆ ಈ ನಕ್ಲೆಸನ್ನು ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀನಿ ಬೇಗ ಬೇಗ ಪರ್ಚೇಸ್ ಮಾಡಿ ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೂಡ ಸಿಗುತ್ತೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಒಂದು ಬ್ಯೂಟಿಫುಲ್ ಆಗಿರುವಂತಹ ಕರಿಮಣಿಯಲ್ಲಿ ಪೆಂಡೆಂಟ್ ಡಿಸೈನನ್ನು ತಗೊಬಂದಿದ್ದೀನಿ ಇದಂತೂ ತುಂಬ ಅಂದರೆ ತುಂಬ ವೈರಲ್ ಆಗಿರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು ಅದರಲ್ಲೂ ಕರಿಮಣಿಗೆ ಈ ತರಹ ಒಂದು ಪೆಂಡೆಂಟ್ ಹಾಕೋಬಿಟ್ರೆ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ ಸಖತ್ತಾಗಿ ಕಾಣಿಸುತ್ತೆ ಕತ್ತಿಗೆ ಅದರಲ್ಲೂ ಇದು eighteen inches double line pearl ನೋಡಿ ಆ, ಕರಿಮಣಿ ಡಬಲ್ ಲೈನ್ ಇದೆ ಬೇಕಂದರೆ ಇದನ್ನು ರಿಮೂವ್ ಮಾಡಿ ಸಿಂಗಲ್ ಲೈನ್ ಕೂಡ ಮಾಡ್ಕೋಬಹುದು ನೋಡಿ ಹುಕ್ಕು ಕೂಡ ಇರುತ್ತೆ ಈ ಪೆಂಡೆಂಟೇ ಹೈಲೈಟ್ ಸ್ನೇಹಿತರೆ ಪೆಂಡೆಂಟೇ ಕಾಸ್ಟ್ಲಿ ಪೆಂಡೆಂಟ್ ಇವೆಲ್ಲಾನು ಬರೀ ಪೆಂಡೆಂಟೇನೆ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಪೆಂಡೆಂಟೇ ಇರುತ್ತೆ ಇನ್ನು ಕರಿಮಣಿ ಚೈನು ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಇದ್ದೇ ಇರುತ್ತೆ ಸೊ ಸಖತ್ತಾಗಿದೆ ನೋಡಿ ಕೆಳಗಡೆ ಪರ್ಲ್ ಇದೆ ಸುತ್ತಲೂ ಸಣ್ಣ ಸಣ್ಣ ವೈಟ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ ಆ ದಪ್ಪದು ಆ ಪಿಂಕ್ ಸ್ಟೋನ್ಗೆ ರಾಣಿ ಪಿಂಕು ರಾಣಿ ಪಿಂಕ್ ಸ್ಟೋನ್ಗೆ ಹೋಲ್ಡಿಂಗ್ ತರಹ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ ಸಖತ್ತಾಗಿದೆ ನೋಡಿ ಸ್ಟೋನ್ ಎಷ್ಟು ಚೆನ್ನಾಗಿದೆ ಅಂತ ಮಿರಮಿರ ಅಂತ ಮಿಂಚ್ತಿದೆ ಲೈಟನ್ ಬೆಳಕಿಗೆ ಮತ್ತು ಮೇಲ್ಗಡೆ ಹೋಲ್ಡಿಂಗಿಗೂ ಕೂಡ ಪರ್ಲ್ ಸ್ಟೋನ್ಸನ್ನು ಹಾಕಿದ್ದಾರೆ ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ತರಹದ ಸ್ಟೋನ್ಗಳು ಪರ್ಲು ಕರಿಮಣಿ ಇಷ್ಟನ್ನು ಯೂಸ್ ಮಾಡಿದ್ದಾರೆ ಮತ್ತು ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ನೀವೇ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇರುತ್ತೆ ರೇಟ್ ಎಷ್ಟಪ್ಪ ಅಂತ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ two gram gold A D stone necklace ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಳ್ಳೆ ಚಕ್ರ ತರ ಇದೆ ಸ್ನೇಹಿತರೆ. ಪರ್ಲ್ ನೋಡಿ, ಅದೆಷ್ಟು ಪರ್ಲ್ ಅನ್ನ ಹಾಕಿದ್ದಾರೆ ಅಂತ. ಮತ್ತೆ ಸ್ಟೋನ್ಗಳು ನೋಡಿ, ಆಲ್ಮೋಸ್ಟ್ ಸೆವೆನ್ ಲೇಯರ್ಸ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ವೈಟ್ ಸ್ಟೋನ್ಗಳು, ಮೊದಲಲ್ಲಿ ಒಂದು green stone, dark green stone ಅನ್ನ ಹಾಕಿದ್ದಾರೆ. ಆ, ಮತ್ತೆ ಈ ಒಂದು ಸ್ಟೋನ್ ಕಟಿಂಗ್ಸ್ ನ ನೋಡೋದಾದ್ರೆ ಆಲ್ಮೋಸ್ಟ್ ಒಂದು ಐದರಿಂದ ಏಳು ತರಹದ ಸ್ಟೋನ್ಸ್ ಕಟಿಂಗ್ಸ್ ಅನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಲೈಟನ್ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಿದೆ ಸ್ನೇಹಿತರೆ. ಅದಕ್ಕೆ ಹೋಲ್ಡಿಂಗ್ಸ್ ನೋಡಿ, ಸೂಪರ್ ಆಗಿದೆ. ಓವಲ್ ಶೇಪ್ದು ಹೋಲ್ಡಿಂಗ್ಸ್ ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಇದಕ್ಕೆ ಕೊಟ್ಟಿರುವಂತ ಪಟ್ಟಿ ಚೈನ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ಕ್ರೀಮಿಶ್ ಕಲರ್ ಇದೆ ಆ ಚೈನು. ಇದೆಲ್ಲಾನು ಕಾಪರ್ ನೆಕ್ಲೆಸ್ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ವರ್ಷ ಆದ್ರೂ ಕೂಡ ಶೇಡ್ ಆಗೋದು, ಡ್ಯಾಮೇಜ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ನಾವೇ ಟೂ ಇಯರ್ಸ್ ವಾರಂಟಿ ಕೊಟ್ಟಿರ್ತೀವಿ ಸ್ನೇಹಿತರೆ. ಮತ್ತೆ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮಗೆ ಚೈನ್ ಬೇಕಂದ್ರೆ ಮಾತ್ರ ಯಾವುದೇ ನೆಕ್ಲೆಸ್ ತೊಗೊಂಡ್ರು ಅಷ್ಟೇ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಅದಕ್ಕೆ ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಅನ್ನ ನೋಡ್ತಾ ಇದ್ದೀರಲ್ಲ, ಸೇಮ್ ಸುತ್ತಲೂ ಓವಲ್ ಶೇಪೇ ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್, ಕೆಳಗಡೆ ಪರ್ಲ್ ಅನ್ನ ಹಾಕಿದ್ದಾರೆ. ರೇಟ್ ಕೇಳೋದಾದ್ರೆ just four fifty, all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ತಗೊಂಡ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸೂಪರ್ ಡೂಪರ್ ಆಗಿರುವಂತಹ ಒಂದು ಹಾರನ ತಗೊಂಬಂದಿದ್ದೀನಿ. ಈ ತರದ ಒಂದು ನಕ್ಲೆಸ್ಗಳು ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿದೆ. ನೋಡಿ ಹೆಂಗಿದೆ ಅಂತ. ಮಿಡ್ಲಲ್ಲಿ ಒಂದು ರೌಂಡ್ದು ಮಣಿಯನ್ನ ಹಾಕಿದ್ದಾರೆ. ಆ ಕಡೆ ಈ ಕಡೆ ಸ್ಟೋನ್ ಮಣಿಯನ್ನ ಹಾಕಿದ್ದಾರೆ. ಮತ್ತೆ ಆ, ಏನು ಚಕ್ರಗಳನ್ನ ಹಾಕಿದ್ದಾರೆ, ಡಬಲ್ ಡಬಲ್ ಚಕ್ರನ ಹಾಕಿದ್ದಾರೆ. ಮತ್ತೆ ಪಂಪ್ಕಿನ್ ಸ್ಟೋನ್ ಅನ್ನ ಹಾಕಿ, ಇಯರಿಂಗ್ಸ್, ಸಾರಿ, ಮಣಿಯನ್ನ ಹಾಕಿದ್ದಾರೆ. ಅನಂತರ ಡಮರುಗ ಮರಿ ಮಣಿಯನ್ನ ಹಾಕಿದ್ದಾರೆ. ನೋಡಿ ಎಷ್ಟು ತರಹದ ಮಣಿಯನ್ನ ಹಾಕಿದ್ದಾರೆ ಅಂತ. ಡೈಮಂಡ್ ಮಣಿ ಇದೆ, ಮತ್ತೆ ರಫ್ ಆಗಿರುವಂತಹ ಮಣಿಗಳು, ಅದು ಕೂಡ ಡಿಸೈನ್ ಚೇಂಜ್ ಚೇಂಜ್ ಇರುವಂತಹ ಮಣಿಗಳನ್ನು ಹಾಕಿದ್ದಾರೆ. ತುಂಬ ಯುನಿಕ್ ಆಗಿರುವಂತಹ ಒಂದು ನಕ್ಲೆಸನ್ನು ತಗೊಳ್ಬೇಕು ಅನ್ನೋರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಮತ್ತೆ ಅದಕ್ಕೆ ಕೊಟ್ಟಿರುವಂತಹ ಚೈನ್ ನೋಡಿ ಎಷ್ಟು ಉದ್ದ ಕೊಟ್ಟಿದ್ದಾರೆ ಅಂತ. ರೋಪ್ ಚೈನ್ ಉದ್ದ ತುಂಡ ಎರಡು ಕೂಡ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಮತ್ತೆ ಇದು ಮ್ಯಾಟ್ ಫಿನಿಶಿಂಗ್ ಅಲ್ಲೇ ಇದೆ ಸ್ನೇಹಿತರೆ. ಚಿನ್ನ ಹೆಂಗೆ ಕಾಣಿಸುತ್ತೆ ಹಂಗೆ ಕಾಣಿಸುತ್ತೆ. ಸಖತ್ತಾಗಿದೆ ಕ್ವಾಲಿಟಿ. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಮತ್ತೆ ಎರಡು ವರ್ಷ ವಾರಂಟಿ ಇರುತ್ತೆ. ಸೊ ಸಖತ್ತಾಗಿದೆ. ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಎರಡು ವರ್ಷ ವಾರಂಟಿ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಐನೂರೈವತ್ತು, ಫೈವ್ ಫಿಫ್ಟಿಗೆ ಈ ಥರ ಸೆಟ್ ಸಿಗಬೇಕಾದ್ರೆ ಯಾಕೆ ಬಿಡ್ಬೇಕು ಹೇಳಿ? ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ರಿಯಲ್ ಗೋಲ್ಡ್ ಪಾಲಿಶ್ದು ಒಂದು ಇಯರಿಂಗ್ಸ್ನ ತೊಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿ ಇಯರಿಂಗ್ಸ್ ಅಂತ ಹೇಳ್ಬೋದು. ಮೂರು ಜುಮ್ಕಗಳನ್ನು ಹಾಕಿದ್ದಾರೆ. ಸ್ಟೋನ್ಗಳನ್ನು ನೋಡ್ತಾ ಇದ್ದೀರಲ್ಲ, ಹೆವಿ ಆಗಿದೆ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಆ, ಏನು ಲೋಟಸ್ ಡಿಸೈನಲ್ಲಿ ಮಾಡಿದ್ದಾರೆ. ನಂತರ ಪೀಕಾಕನ್ನು ಮಾಡಿದ್ದಾರೆ. ನೋಡಿ, ಕೆಳಗಡೆ ಮೂರು ಜುಮ್ಕನ ಕೊಟ್ಟಿದ್ದಾರೆ.
ಆ ಜುಮ್ಕಗಳಿಗೂ ಸ್ಟೋನ್ ಅನ್ನ ಹಾಕಿದ್ದಾರೆ. ಜುಮ್ಕಾನ ನೋಡ್ತಿದ್ದೀರಲ್ಲ, ಎರಡು ಸಣ್ಣ ಸ್- ಆ, ಜುಮ್ಕ ಹಾಕಿದ್ರೆ ಒಂದು ಜಂಬು ಜುಮ್ಕಾನ ಹಾಕಿದ್ದಾರೆ. ಬೊಂಬಾಟ ಆಗಿದೆ ಸ್ನೇಹಿತರೆ. ಆ ಒಂದು ಪೀಕಾಕ್ ಮಾಡಿರೋದಕ್ಕೆ ಕೊಡಬೇಕು, ಅಷ್ಟು ಚೆನ್ನಾಗಿದೆ. ಬ್ಯಾಕ್ ಸೈಡ್ ಪುಷಪ್ ಟೈಪು. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ರಿಯಲ್ ಗೋಲ್ಡ್ ಪಾಲಿಶ್ ಅನ್ನ ಹಾಕಿ ಮಾಡಿರುವಂತಹ ಸೆಟ್ಟು. ನಾನು ಇದನ್ನ ಲೈಟ್ ಅಂಡ್ ಬೆಳಕಲ್ಲಿ ತೋರಿಸ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಹೆಂಗ್ ಕಾಣಿಸುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅಂತ. ರೇಟ್ ಕೇಳೋದಾದ್ರೆ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇದೆಲ್ಲ ಯುನಿಕ್ ಸೆಟ್ಗಳು. ಸೊ ಒಂದು ಬಂದಂಗೆ ಇನ್ನೊಂದು ಬರೋದಿಲ್ಲ. ಅಲ್ಲಿ ಜಸ್ಟ್ ಟೂ ಸೆಟ್ ಅಷ್ಟೇ ಇರೋದು. ಯಾರಿಗಾದ್ರೂ ಬೇಕಂದರೆ ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಯಾಕೆಂದರೆ ತುಂಬ ಯುನಿಕ್ ಆಗಿರಬೇಕು, ಯಾರು ಹಾಕೊಳ್ದೇ ಇರೋದು ಹಾಕೋಬೇಕು ಅನ್ನೋರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಆ, ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಏಡಿ ಸ್ಟೋನ್ ಅಲ್ಲಿ ಸೂಪರ್ ಆಗಿರುವಂತಹ ಪೆಂಡೆಂಟ್ ನಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಎಸ್ ಸ್ನೇಹಿತರೆ, ಚೌ ಚೋಕರ್ ತರನು ಯೂಸ್ ಮಾಡ್ಬೋದು, ನಕ್ಲೆಸ್ ತರನು ಯೂಸ್ ಮಾಡ್ಬೋದು. ಸಖತ್ತಾಗಿದೆ ಪೆಂಡೆಂಟು. ನೋಡ್ತಾ ಇದ್ದೀರಲ್ಲ, ಸುತ್ತಲೂ ವೈಟ್ ಸ್ಟೋನ್ ಅಲ್ಲೇ ಒಂದು ಪೆಂಡೆಂಟ್ ಅನ್ನ ಮಾಡಿ ಮಿಡ್ಲಲ್ಲಿ ರಾಣಿ ಪಿಂಕ್ ಅಲ್ಲಿ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಇದು ರಿಮೂವೇಬಲ್ ಸ್ನೇಹಿತರೆ, ಪೆಂಡೆಂಟ್ನ ರಿಮೂವ್ ಮಾಡುವಂತಹ ಒಂದು ಸೆಟ್ಟು ಸಖತ್ತಾಗಿದೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಸುತ್ತಲೂ ಸಣ್ಣ ಸಣ್ಣ ವೈಟ್ ಸ್ಟೋನ್ ಅನ್ನು ಕೊಟ್ಟು ಮಿಡ್ಲಲ್ಲಿ ರಾಣಿ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. Push up type earrings, thread type ಅಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದು ಎಲ್ಲ ಪ್ಯೂರ್ ಕಾಪರ್ ಸೆಟ್ಟು. ಸೊ ಹಾಗಾಗಿ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ.